ಸಂತ ಕಬೀರದಾಸರ ಒಂದು ಮಾತಿನಲ್ಲಿ ಹಿಂಗೆ ಹೇಳ್ತಾರ,
ಹೆಂಗ ಹೇಳ್ತಾರಪ್ಪ ಮಾತ?
ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ದೋ ಬಾತ,
ಹೌದು.
ಅವರ ಗದ್ದೆ ಕೋ ಗದ್ದೆ ಮಿಲೆ ತೋ ದೋ ಲಾತ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ದಾತ ಅಂತ ಹೇಳ್ತಾನ.
ಆಹಾ, ಹಿಂಗಂದ್ರೆ ಏನ್ರಿಪ್ಪ?
ಜ್ಞಾನಿಗೆ ಜ್ಞಾನಿ ಭೇಟಿ ಅದಪ್ಪ ಅಂತಂದ್ರ ನಿಮ್ಮ ಕಡೆ ಮಳೆ ಬೆಳೆ ಕ್ಷೇಮ ಸಮಾಚಾರ ಹೆಂಗೈತಿ ಹೇಳುದು ಕೇಳುದು ನಡೀತದ ಅಂತ ಹೇಳ್ತಾನ.
ಹೌದು.
ಕತ್ತಿಗೆ ಕತ್ತಿ ಕುಡಿದ್ರ ಲತ್ತಿನ ವಿನ ಅಲ್ಲಿ ಸುಖ ಸಿಗಂಗಿಲ್ಲ ಅಂತ ಹೇಳ್ತಾನ.
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಯಾವ ನಮ್ಮ
ಹಾ ಹಾ
ಲವಂಗಿ ಗ್ರಾಮದಲ್ಲಿ ಭಗವಂತನ ಸೇವೆಯನ್ನ ಕೇಳುವ ಸಲುವಾಗಿ ಬಹಳಷ್ಟು ಜನರು ಭಕ್ತಿಪೂರ್ವಕ್ಕಾಗಿ ಕೂಡಿರಿ.
ಕೂಡ್ಯಾರಲ್ರಿಪ್ಪ.
ಇವತ್ತಿನ ದಿವಸ ಈ ಜಾಗದಲ್ಲಿ ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ವಾದ ಸಂವಾದ
ಆಹಾ, ಹೌದು ಹೌದು
ಇಲ್ಲಿವರೆಗೆ ನಡೆದು ಬಂದದ.
ಹೌದು.
ಗುರುವಿನ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನ ನೀವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿರಿ.
ಏನ್ ಹೇಳಿರಿಪ್ಪ?
ಹೌದು, ಒಂದು ಮಾತನ್ನು ಹೇಳಿದ್ರು ಸಾಹೇಬ್ರ, ಗೋ ಅಂದ್ರೆ ಕತ್ತಲ, ರು ಅಂದ್ರೆ ಪ್ರಕಾಶ ಬೆಳಕ, ಇವೆರಡೂ ಅಕ್ಷರ ಕೂಡಿ ಗುರು ಅನ್ನತಕ್ಕಂಥದ್ದು ಬಂದದ.
ಹಾ ಹಾ ಹೌದು. ಹಾ ಹಾ
ಹಂಗ ಶಿಷ್ಯ ಅನ್ನತಕ್ಕಂಥದಕ್ಕೆ ಎರಡೇ ಅಕ್ಷರ ಅದಾವು, ಮತ್ತ ಇವು ಹೆಂಗ ಉತ್ಪತ್ತಿ ಆಗ್ಯಾವು ಅಂತ ಕೇಳ್ಯಾರ ಅವ್ರು.
ಹೌದು. ಕೇಳೋರಲ್ರಿಪ್ಪ.
ಆ ಗು ಮತ್ತು ರು ಇವೆರಡೂ ಕೂಡಿ ಗುರು ಆಗ್ಯದ, ಶಿ ಮತ್ತು ಶಾ ಕೂಡಿ ಇದು ಶಿಷ್ಯ ಆಗ್ಯದ.
ಶಿಷ್ಯ ಆಗ್ಯದ.
ಹಾ, ಇವು ಎರಡೂ ಅಕ್ಷರಗಳ ಅರ್ಥ ಏನು ಅನ್ನುವಂಥ ಮಾತನ್ನು ಕೇಳ್ಯಾರ.
ಹಾ ಹಾ ಹೌದು.
ಸಂತ ಕಬೀರದಾಸ ಒಂದು ಮಾತಿನಲ್ಲಿ ಹೇಳ್ತಾನ ಮಾಸ್ತರ್, ಜೋ ಶಿಕ್ಷಕ್ ಸೆ ಶಿಕ್ಷಾ ಪಾತಾ ಹೈ ಉಸ್ಕೋ ಶಿಷ್ಯ ಕಹತೆ ಹೈ ಅಂತ ಹೇಳ್ತಾನ ಕಬೀರದಾಸ್.
ಏನತ್ತರಿ? ಹಾ ಹಾ ಹೌದು
ಯಾವ ಶಿಕ್ಷಕನಿಂದ ಶಿಕ್ಷಾ ಪ್ರಾಪ್ತ ಮಾಡ್ಕೋತಾನಲ್ಲ ಅವಾಗ ಶಿಷ್ಯ ಅಂತ ಹೇಳಿ ಕರೀತಾರ ಅಂತ ಹೇಳ್ತಾನ ಕಬೀರದಾಸ್.
ಹೌದು. ಹಾ ಹಾ
ಅದಕ್ಕ ನೀವು ಹೇಳಿರ್ತಕ್ಕಂಥ ಮಾತಿನ ಉತ್ತರ ಹಿಂಗಂದ್ರ ಶಿಷ್ಯ ಯಾರಿಗೆ ಅನ್ಬೇಕು ಅಂದ್ರ ಶಿಕ್ಷಕನಿಂದ ಯಾವ ಶಿಷ್ಯ ಆ ಇದು ಶಿಕ್ಷಾ ಪ್ರಾಪ್ತ ಮಾಡ್ಕೋತಾನಲ್ಲ ಅವಾಗ ಶಿಷ್ಯ ಅಂತೇಳಿ ಕರೆದಾರ ಅಂತ ಕಬೀರದಾಸಿ ಹೇಳ್ಯಾನು.
ಹಾ ಹೌದು.
ಅದಕ್ಕ ಇವತ್ತಿನ ದಿವಸ ಒಂದು ಮಾತು ಹೇಳಿದ್ರು ಮಾಸ್ತರ್.
ಏನತ್ರಿ
ಯಾಕೋ ಇವತ್ತಿನ ದಿವಸ ಒಂದ್ ಸ್ವಲ್ಪ ಮಾಸ್ತರ್ ರಾಂಗ್ ಸೈಡ್ ಒಳಗೆ ಹೊಂಟಂಗ್ ಮಾಡ್ಯಾನ.
ಮಾಸ್ತರು?
ಗುರುವಿನಿಂದ ಮುಕ್ತಿ ಆಗ್ತದ, ಹಂಗ ಶಿಷ್ಯನಿಂದ ಮುಕ್ತಿ ಆಗ್ತದೇನು ಗುರುವಿಗೆ ಅಂತ ಕೇಳ್ತಾನ.
ಹಾ ಹಾ ಹಾ
ಗುರುವಿನಿಂದ ಶಿಷ್ಯಾಗ ಮುಕ್ತಿ ಆಗ್ತದ, ಆದ್ರೂ ಶಿಷ್ಯನಿಂದ ಗುರುವಿಗೆ ಮುಕ್ತಿ ಆಗ್ತದೇನು ಅನ್ನುವಂಥ ಮಾತನ್ನ ಕೇಳ್ಯಾನ.
ಆತದ. ಹೌದು ಹೌದು.
ಈ ಮಾತು ಹೆಂಗಾಗ್ತದ ಮಾಸ್ತರ್ ಅಂದ್ರ,
ಹ್ಯಾಂಗ್ರಿ?
ಈ ಜಗತ್ತದೊಳಗ ನಡೀತಿರುವಂತ ಒಂದು ಗುರು ಶಿಷ್ಯ ಸಂವಾದ, ಮೂರು ಲೋಕಕ್ಕೆ ಗುರುವೇ ಅಧಿಕ ಅಂತೇಳಿ ಶ್ರುತಿ ಸಾರುತ್ತ ಬಂದದ.
ಹಾ ಹೌದು.
ನಾವು ಇವತ್ತಿನ ದಿವಸ ಏನೋ ಒಂದು ಶಾಣೆ ಅನಿಸ್ಕೋಬೇಕಂತ ಹೇಳಿ ಗಾದಿ ಮಾತು ಮುರಿಲಿಕ್ಕೆ ಬರ್ತಿರಲ್ಲ.
ಹಾ ಹೌದು ಹೌದು.
ಆದ್ರೂ ಶಿಷ್ಯನ ತಾಕತ್ ಎಂತದು, ಶಿಷ್ಯನ ಲಕ್ಷಣ ಎಂತದು, ಇದನ್ನ ಬೆಳೆಸಲಿಕ್ಕೆ ಬರ್ತದ.
ಹಾ ಹೌದು. ಹಾ ಹಾ
ಶಿಷ್ಯ ಯಾರಿಗನಬೇಕು ಇದನ್ನ ಬೆಳೆಸಲಿಕ್ಕೆ ಬರ್ತಿರ್ತದ.
ಹೌದು.
ಆದ್ರೂ ಗಾದಿ ಮಾತು ಮುರಿಲಿಕ್ಕೆ ಬರ್ತಿರಲ್ಲ.
ಹಾ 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 ಹೌದು.
ಹೌದಾ? ಬೋಲೆ ತೋ ಮಾ ಮರ್ತಿ, ನೈ ಬೋಲೆ ತೋ ಬಾಪ್ ಕುತ್ತಾ ಖತಾಯ ಅಂದಂಗಿರ್ತದೆ.
ಹಾ ಹೌದು.
ಹೌದಾ? ಅದಕ್ಕೆ ನೀವು ನಿಮ್ಮ ಲೆಕ್ಕದೊಳಗೆ ಇರಬೇಕು, ನಾವು ನಮ್ಮ ಲೆಕ್ಕದೊಳಗೆ ಇರಬೇಕು.
ಹಾ ಹಾ ಹಾ
ಆ ಶಿಷ್ಯನೇ ಹೆಂಗ ಶ್ರೇಷ್ಠ, ಅವನಲ್ಲಿ ಎಂತ ತಾಕತ್ತದ, ಗುರುವಿಗೆ ಆಗ್ಲಾರಂತ ಕೆಲಸ ಶಿಷ್ಯ ಹೆಂಗ ಮಾಡ್ಯಾನೋ ಅದನ್ನ ಇವತ್ತಿನ ದಿವಸ ಈ ದೈವದ ಮುಂದೆ ಪ್ರತಿಪಾದನೆ ಮಾಡಿ ಹೇಳುವುದು.
ಹಾ ಹೌದು. ಮಾಡ್ಯಾನ. ನಾವ್ ಹೇಳೋದು.
ನಾ ಏನು ಹೇಳಿನು, ಇವತ್ತಿನ ದಿವ ನೀವು ಎಲ್ಲಿನೂ ಕೇಳಬಾರದಂತಾದ ವಿಷಯಗಳನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿ ಹೇಳುವುದು ಅಂತ ಉದಾಹರಣೆಗಳ ಹೇಳಿನ. ಗುರು ಶಿಷ್ಯ ಬಹಳ ವಾದ ಸಂವಾದಗಳು ಆಗ್ಯಾವ, ಯೂಟ್ಯೂಬ್ದಾಗ ಎಲ್ಲ ಜನ ಕೇಳ್ಯಾರ.
ಹೌದು.
ಆದ್ರೆ ಇವತ್ತು ನಾವು ಹೇಳ್ತಿರುವಂತ ಒಂದು ಉದಾಹರಣೆಗಳ ಇವು ಹೊಸವು ಬರಬೇಕು ಅಂತ ಹೇಳಿನ.
ಹಾ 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 ಹೌದು.
ಹೌದಾ? ಸಂತ ನಾಮದೇವ ಮಹಾರಾಜರು
ಏನ್ ಮಾಡಿದ್ರು?
ಪಾಂಡುರಂಗನ ಪರಮ ಭಕ್ತರು.
ಹೌದು.
ಇಪ್ಪತ್ತೇಳು ಸಲ ಪಾಂಡುರಂಗನ ಸಾಕ್ಷಾತ್ ದರ್ಶನ ಮಾಡಿರ್ತಕ್ಕಂಥ ಪಾಂಡುರಂಗ ನಾಮದೇವ್ ಮಹಾರಾಜನ ಅಗಲ ಕರ್ಕೊಂಡು ಊಟ ಮಾಡಿರ್ತಕ್ಕಂಥವ್ರು.
ಹಾ ಹಾ ಹೌದು.
ಎಂಥ ದೊಡ್ಡ ಸಂತರು ನಮ್ಮ ಮಹಾರಾಷ್ಟ್ರದೊಳಗ. ಅಂತ ಸಂತರಾದರೂ ಕೂಡ ಒಂದು ಸಲ ಗೋರಾ ಕುಂಬಾರನ ಮನೆಗೆ ಹೋದರು.
ಹಾ ಹಾ ಹೌದು.
ಎಲ್ಲ ಸಾವಿರಾರು ಸಂತರ ದಿಂಡಿ ನೆರೆದಿತ್ತು, ಎಲ್ಲರಿಗೂ ಊಟಕ್ಕೆ ಆಮಂತ್ರಣ ಇತ್ತು.
ಹಾ ಹಾ
ಆಗ ಮುಕ್ತಾಬಾಯಿ ಏನ್ ಮಾಡಿದಳು ಅಂದ್ರೆ ತ್ಯಾಪಿ ಕೈಯಾಗ ತಗೊಂಡ್ಲು.
ಹೌದು.
ತಗೊಂಡ ಯಾರ ಗಡಿಗೆ ಸುಟ್ಟಾದಿಲ್ ನೋಡ್ಬೇಕಂತ ಹೇಳಿ ಎಲ್ಲಾರ ತೆಲಿಗೆ ಒಂದೊಂದು ಏಟು ಬಡದಳು.
ಎಲ್ಲರ
ನಾಮದೇ ಒಂದ್ ತಲಿ ಠಬ್ ಠಬ್ ಬತ್ ನೋಡ್ರಿ.
ಡಬ್ ಡಬ್.
ಆಗ ಆಕಿ ಹೇಳಿದಳು, ನಾಮ್ಯಾ ಕಚ್ಚಾಯಿ ಗುರು ಕಾ ಬಚ್ಚಾನೈ ಅಂದಳು.
ಹಾ ಹಾ
ಆಗ ಅವಾಗ ಹೊರಗೆ ತೆಗೆದ್ರು, ನಿನ್ನ ಗಡಿಗೆ ಸುಟ್ಟಿಲ್ಲಂದ್ರು.
ಹಾ
ಅವ ಅಳುತ್ತ ಪರಮಾತ್ಮನ ಕಡೆ ಬಂದ.
ಗಡಿಗೆ. ಹಾ
ಭಗವಂತನಿಗಂತನ, ಪಾಂಡುರಂಗ, ನೀನ್ ನನ್ನ ಜೋಡಿ ದಿನಾನಿತ್ಯ ಕೂಡಿ ಊಟ ಮಾಡ್ತಿ, ನೀ ನನ್ನನ್ನು ಇಪ್ಪತ್ತೇಳು ಸಲ ಸಗುಣ ರೂಪ ಧಾರಣ ಮಾಡಿ ದರ್ಶನ ಕೊಟ್ಟಿದಿ, ನಾಮ್ಯಾ ಕಚ್ಚಾಯಿ ಗುರುಕ ಬಚ್ಚಾನೈ ಅಂತ ಹೇಳಿ ನನ್ನನ್ನು ಪಂಕ್ತಿ ಅಂತ ತೆಗದಾರ, ನಾ ಹೆಂಗ್ ಮಾಡ್ಲಿ ಅಂದ.
ಉಳ್ತಿ. ಹೌದು. ಎಬ್ಸ್ಯಾರ.
ಆಗ ಪಾಂಡುರಂಗ ಹೇಳ್ತಾನೋ, ನೀ ಮಾತ್ರ ಗುರು ಮಾಡ್ಕೋ, ಗುರುವಿನಿಂದ ನೀ ನಿನಗೆಲ್ಲ ಸಾಧನ ಆಗ್ತದ.
ಖರೆ ಅದವ್ರ ಮಾತ. ಹೌದು.
ಆಗ ಗುರುವಿನ ಲಕ್ಷಣ ಹೇಳೋ ಎಂತ ಇರ್ತಾನೋ ಎಲ್ಲಿ ಇರ್ತಾನ ಅಂತ ಕೇಳಿದವ.
ಹಾ ಹಾ.
ಆಗ ಅವ ಹೇಳ್ದ, ಪಂಡ್ರಪುರದಿಂದ ದಕ್ಷಿಣ ದಿಕ್ಕಿಗೆ ಹೋಗು ಮಂಗಳವೇಡ ಗ್ರಾಮಕ್ಕ ಇಶೋಬ ಖೇಚೇರ್ ಅಂತೇಳಿ ಅದಾನು, ಅವಾಗ ನೀ ಗುರು ಮಾಡ್ಕೋ ಅಂತ ಹೇಳಿದ.
ಹೌದು. ಹೌದು ಹೌದು.
ಅಲ್ಲಿಂದ ನಾಮದೇವ್ ಮಹಾರಾಜ ಪಾಂಡುರಂಗನ ಮಾತು ಕೇಳಿ ಪರಮಾತ್ಮನ ಮಾತು ಕೇಳಿ ಮಂಗಳವೇಡ ಗ್ರಾಮಕ್ಕೆ ಬಂದ.
ಹಾ.
ಬರೋ ತನಕ ಈಶೋಬ ಖೇಚರ ಏನ್ ಮಾಡಿದ ಅಂದ್ರೆ ಲಿಂಗದ ಮ್ಯಾಗ ಕಾಲಿಟ್ಟು ಮನ್ಕೊಂಡಿದ್ದ.
ಹಾ.
ಪಾಂಡ ನಾಮದೇವ್ ಮಹಾರಾಜ ಬಂದು ನೋಡ್ದ, ಏನ್ ಧನ್ಯ ಧನ್ಯದನ್ನೋ. ಎಲ್ಲಾ ಜನ ಲಿಂಗದ ಕಾಲು ಬೀಳ್ತಾರೋ, ಹಾಲಿಲಿ ಅಭಿಷೇಕ ಮಾಡ್ತಾರ, ಮ ಇವಾರ ಪುಣ್ಯಾತ್ಮ ಲಿಂಗದ ಮ್ಯಾಗ ಕಾಲಿಟ್ಟು ಮನ್ಕೊಂಡಾನ, ಇವರು ಗುರು ಮಾಡ್ಕೋ ಅಂತ ಹೇಳ್ಯಾನ ಪಾಂಡುರಂಗ, ಹೆಂಗ್ ಮಾಡ್ಲಿ ಅಂದ.
ಹಾ. ಕಾಲ್ ತೆಗೆದಿಡಬೇಕು. ಹಾ. ಹೌದು.
ಅಷ್ಟೇ ವಿಚಾರ ಮಾಡಿ ಲಿಂಗದ ಮೇಗಿನ ಕಾಲು ಎತ್ತಿ ಮತ್ತೊಂದು ಕಡೆಗಿಟ್ಟ, ಮತ್ತೊಂದು ಲಿಂಗ ಉತ್ಪತ್ತಿ ಆಯ್ತು.
ಹೌದು ಹೌದು.
ಆಗ ಇವನೇ ನನ್ನ ಗುರು ಅಂತೇಳಿ ಪಾದ ಹಿಡ್ದ, ಅವನಿಂದ ಉಪದೇಶ ಪಡೆದ.
ಹಾ ಹಾ.
ಪಡೆದ ಮ್ಯಾಲತ್ತ ಗುರು ಶಿಷ್ಯರು ಕೂಡಿ ಸಂಚಾರ ಮಾಡುತ್ತಾ ಪಂಢರಪುರ ಗ್ರಾಮಕ್ಕೆ ಹೋದರು.
ಹಾ. ಹೌದು.
ಕುಂಬಾರ ಭಾಮುಬಾಯಿ ಅಂತೇಳಿ ಒಬ್ಬಾಕಿ ಪರಮ ಭಕ್ತಳು ಪಾಂಡುರಂಗಂದು.
ಹಾ ಹಾ.
ಶಿವಪ್ಪ ಅಂತೇಳಿ ಆಕಿ ಗಂಡ, ಅವನು ಪಾಂಡುರಂಗನ ಪರಮ ಭಕ್ತ.
ಹೌದು.
ಆ ಇವ್ರವ್ರ ಮನೆಗೆ ಸಂಚಾರ ಮಾಡುತ್ತ ಹೋದ್ರು ನೋಡ್ರಿ.
ಹಾ ಹಾ.
ಹೋದ ಮ್ಯಾಲತ್ತ ಏನ್ ಮಾಡಿದಳು ಆಕಿ ಅಂದ್ರ, ಅತಿಥಿಗಳ ಮನೆಗೆ ಬಂದಾರೋ, ಈ ಜಗತ್ತಿನಲ್ಲಿ ಗುರುನೇ ದೊಡ್ಡವ ಈ ಶ್ರೇಷ್ಠಿಗೆ ಅಂತೇಳಿ ಶ್ರುತಿ ಸಾರ್ತದ, ಗುರುವಿನ ಬಳಿ ಎಂತ ತಾಕತ್ತದ ನೋಡ್ಬೇಕಂತ ಹೇಳಿ ಏನ್ ಮಾಡಿದಳು ಅಂದ್ರ, ಗುರುವಿನ ಎರಿಕೆ ಮಾಡುವ ಸಲುವಾಗಿ, ಇಶೋಬ ಖೇಚರ್ ಎರಿಕೆ ಮಾಡುವ ಸಲುವಾಗಿ ಒಂದು ಹಂಡೆ ನೀರು ಕಾಸಿದಳು ನೋಡ್ರಿ.
ಹಾ. ಹೌದಾ? ಹಾ ಹಾ. ಹೌದು. ಹಾ ಹಾ ಹಾ.
ನೀರು ಕಾಸಿ ಒಳ್ಳೆ ನೀರು ಕುದೀತಿರುವಾಗ ಹೆಸರು ಬಂದಾಗ ಏನ್ ಮಾಡಿದಳು ಅಂದ್ರೆ, ಒಲಿ ಮ್ಯಾಗಿಂದ ಇಳಿಸಿ ಗುರುವಿಗೆ ಬಚ್ಚಲ ಕುಂಡ್ರಿಸಿ ತಲಿ ಮ್ಯಾಗ ಸುರುವಿದಳು.
ಹಾ. ಹಾ ಹಾ.
ಸುರುವಿದಾಗ ಆ ಇಶೋಬ ಖೇಚರ್ನ ಮೈಯೆಲ್ಲ ಬೆಂಕಿ ಬಿಟ್ಟಿತ್ತು.
ಹೌದಾ?
ನಾಮದೇವ ಮಹಾರಾಜ ಕಂತಿ ಭಿಕ್ಷಾ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದ.
ಹಾ ಹಾ.
ಆಗ ಇಶೋಬ ಖೇಚರ ನಾ.